ಆಶಯ ಭಾಷಣ ಪ್ರತಿ ಸಲ ಹೇಳೋದನ್ನೇ ಹೇಳ್ತಾ ಆಗುವುದ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಈಗಾಗಲೇ ನಮ್ಮ ಶಾಸಕರಿಗೆ ನಾನು ಮನವಿ ಮಾಡಿದ್ದೇನೆ. ಸಾಹಿತ್ಯ ಪರಿಷತ್ತಿಗೆ ನೂರು ನೂರು ವರ್ಷದ ಇತಿಹಾಸ ಇದೆ. ಒಂದು ಪವಿತ್ರವಾದಂತಹ ಸಂಸ್ಥೆ ಇದು. ಇಡೀ ಸಾಹಿತ್ಯ ಪರಿಷತ್ನಲ್ಲಿರುವಷ್ಟು ಸದಸ್ಯರ ಸಂಖ್ಯೆ ಅಷ್ಟು ದೇಶ ಇಲ್ಲದೆ ಇರುವ ದೇಶಗಳಿಲ್ಲ ಅಂತ ಕೆಲವು ದೇಶಗಳಿವೆ. ಅಂತಹ ಸಾಂಸ್ಕೃತಿಕವಾಗಿ ಇಡೀ ವಿಶ್ವದಲ್ಲೇ ಮಾನ್ಯತೆ ಪಡೆದಂಥ ಸಂಸ್ಥೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು. ಅದಕ್ಕೆ ಈಗಲಿನ ಸರ್ಕಾರ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಿ ಕನ್ನಡದ ಕೆಲಸಗಳು ಸರಿಯಾಗಿ ಆಗಲಿಕ್ಕೆ ಪ್ರೋತ್ಸಾಹ ಕೊಡಬೇಕು, ಆಗ್ತಾ ಮಾಡಲಿಲ್ಲ. ಆಡಳಿತಾಧಿಕಾರಿ ನೇಮಕ ಮಾಡಿದ್ದನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಬಲವಾಗಿ ವಿರೋಧಿಸ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ನಮ್ಮ ಮೊನ್ನೆ ವಿಧಾನಸಭೆಯಲ್ಲಿ ಮ್ಯಾನ್ ಆಫ್ the match ಆಗಿದ್ರಿ ನೀವು, ನಮ್ಮ ಶಾಸಕರು. ನೀವು ಮನಸ್ಸು ಮಾಡಿದರೆ ಆಗುತ್ತೆ. ಯಾಕಂದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಡಳಿತಾಧಿಕಾರಿ ನೇಮಕ ಬೇಕಾದರೆ ತಪ್ಪು ಒಪ್ಪು ಕೋರ್ಟು ಕಚೇರಿ ಅದೆಲ್ಲ ಇದ್ದದ್ದೇ, ಅದರ ಅದರ ಪ್ರಶ್ನೆ ಬೇರೆ, ನಾನು ಅದಕ್ಕೆ ಬಗ್ಗೆ ಚರ್ಚೆ ಇಲ್ಲ. ಆದರೆ ನಮ್ಮ ಸಂಸ್ಥೆಯ ಕನ್ನಡದ ಸಾಂಸ್ಕೃತಿಕ ಈ ಸಂಸ್ಥೆಯನ್ನು ಕೆ ಶಕ್ತಿ ಕೊಡಬೇಕಾದವರು ನೀವು. ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿ ಮಾಡಿದ ಕೆಲಸ ಸುವರ್ಣಾಕ್ಷರದಲ್ಲಿ ಬರೆಯುವಂಥದ್ದು. ನಾನು ಅದನ್ನು ನಿಮ್ಮನ್ನು ಹೊಗಳಬೇಕಂತೇನಿಲ್ಲ. ನಾನು ಕನ್ನಡದ ಒಬ್ಬ ವ್ಯಕ್ತಿ, ನನಗೆ ಕನ್ನಡದ ಕೆಲಸ ಯಾರು ಮಾಡಿದರೂ ಕೂಡ ಅದನ್ನು ನಾನು ಖುಷಿಯಿಂದ ಹೇಳುವಂಥದ್ದೇ. ಒಂದು ನಿರ್ಧಾರ ಮಾಡಿದ್ದೇನೆ, ಇನ್ನೊಂದು ವರ್ಷದೊಳಗೆ ಈ ಕನ್ನಡದ ಕೆಲಸ ಆಗದೇ ಇದ್ದರೆ ಗಾಂಧಿ ಕಣೆಗೆ ನನ್ನ ಅಂಗಿ ಗಿಂಗಿ ಎಲ್ಲ ಬಿಚ್ಚಿ ಬರೀ ಶಾಲು ಹೊತ್ಕೊಂಡು ಪಂಚೆ ಉಟ್ಕೊಂಡೇ ಇರ್ತೀನಿ ಸಾಯುವವರೆಗೂ. ಯಾಕಂದರೆ ಈಗಾಗಲೇ ನನ್ನ ಮೆದುಳಿನಲ್ಲಿ, ಅದು ಮುಖ್ಯವಾಗಿ ಹೇಳ್ಬಿಡ್ತೀನಿ, ಮೆದುಳು ಮೆದುಳಿನಲ್ಲಿ ಅರವತ್ತೈದು ಪರ್ಸೆಂಟ್ ನಂದು ಬ್ಲಾಕ್ ಇದೆ. ಹಾಗಾಗಲಿಕ್ಕೆ ಎಷ್ಟು ದಿವಸ ಬದುಕುತ್ತೇನೋ ನನಗೆ ಗೊತ್ತಿಲ್ಲ. ಆದರೆ ಇರುವಷ್ಟು ದಿವಸ ಕನ್ನಡಕ್ಕಾಗಿ ಈ ನನ್ನ ದೇಹ ನಾಡಿ ನುಡಿ ರಕ್ತವೆಲ್ಲ ಕನ್ನಡ, ಶ್ವಾಸಕೋಶ ನಾಳದ ಮುನಿ ಉಸಿರೆಲ್ಲ ಕನ್ನಡ ಎನ್ನುವಂಥ ಮಾತಿಗೆ ಇವಾಗಲೂ ನಾನು ಬದ್ಧನಾಗಿದ್ದೇನೆ. ಒಂದು. ಎರಡನೇದಾಗಿ ಕನ್ನಡದ ಶಾಲೆಗಳ ಸ್ಥಿತಿ ನೋಡಿದಾಗ ಕಣ್ಣಿನಲ್ಲಿ ನೀರು ಬರ್ತಾ ಇಲ್ಲ, ರಕ್ತ ಬರ್ತಾ ಇದೆ. ದ್ವಿಭಾಷಾ ಮಾಧ್ಯಮ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ, ಏನು ಚೆನ್ನಾಗಿದೆ ದ್ವಿಭಾಷಾ ಮಾಧ್ಯಮ ಅಂತೇಳಿ ಮೂವತ್ತು ವರ್ಷ ಒಬ್ಬ ಶಿಕ್ಷಕನಾಗಿ ನಿವೃತ್ತನಾಗಿದ್ದೇನೆ. ಕನ್ನಡದಲ್ಲಿ ಮನೆಯಲ್ಲಿ ಕನ್ನಡ ಮಾತಾಡಿ, ಶಾಲೆಯಲ್ಲಿ ಕೂಡ ಕನ್ನಡ ಮಾತನಾಡಿ, ಒಂದರಿಂದ ಏಳನೇ ತರಗತಿ ಪಾಸಾಗಿ ಎಂಟನೇ ತರಗತಿ ಹೋಗುವಂಥ ಒಂದು ಮಗುವಿಗೆ ಸ್ಪಷ್ಟವಾಗಿ ನಿರರ್ಗಳವಾಗಿ ಸ್ಪಷ್ಟವಾಗಿ ಮಾತನಾಡದೆ ಮಾತನಾಡಲಿಕ್ಕೆ ಬರದೇ ಇರುವಂಥ ಒಂದು ಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಈಗ ದ್ವಿಭಾಷೆ ಮಾಧ್ಯಮ ಅಂತ ಮಾಡಿದಾಗ ಈಗ ಏನಾಗ್ತದೆ ಅಂತ ಹೇಳಿದರೆ, ಈಗೆಲ್ಲರಿಗೂ ಪೋಷಕರಿಗೆ ಆಂಗ್ಲ ಮಾಧ್ಯಮದ ಮೇಲೇ ಒಂದು ರೀತಿಯ ಮೋಹ ಇರುವ ಸಂದರ್ಭದಲ್ಲಿ ಹೆಚ್ಚಿನವರೆಲ್ಲರೂ ಕೂಡ ಆಂಗ್ಲ ಮಾಧ್ಯಮಕ್ಕೆ ಹೋಗ್ತಾರೆ. ನಾನು ಮುಖ್ಯ ಶಿಕ್ಷಕನಾಗಿ ಕೆಲಸ ನಿರ್ವಹಿಸಿದಂಥ ಕುವೆಂಪು ಶತಮಾನೋತ್ಸವ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಎ ಬಿ ಆಗಿದೆ, ಕನ್ನಡದಲ್ಲಿ ನಾಲ್ಕು ನಾಲ್ಕು ಮಕ್ಕಳು ಸೇರಿದ್ದಾರೆ. ಇದು ನನ್ನ ಒಂದು ಶಾಲೆಯ ಉದಾಹರಣೆ ಅಲ್ಲ, ಇಡೀ ಜಿಲ್ಲೆಯ ಇಡೀ ಕರ್ನಾಟಕದೆಲ್ಲವೂ ಇದೆ. ಮಾನ್ಯ ಶ ವಿರೋಧ ಪಕ್ಷದಲ್ಲಿ ಗುಡುಗು ಅಂತವ್ರವ್ರು, ನೀವು ಹೇಳಬೇಕು ಪ್ರಾಥಮಿಕ ಹಂತದಲ್ಲಿ ಮಾಧ್ಯಮ ಕನ್ನಡವೇ ಆಗಬೇಕು ಅಂತೇಳಿ. ನನ್ನ ಮಾತು ಸರಿಯಾದರೆ ಮಕ್ಕಳು ನೀವು ಕೈ ಚಪ್ಪಾಳೆ ತಟ್ಟಬೇಕು ಅಂತ. ಇದು ನನ್ನ ಮಾತಿಗೋಸ್ಕರ ಕೈ ಚಪ್ಪಾಳೋದಲ್ಲ, ನಮ್ಮ ಕನ್ನಡದ ಉಳಿವಿನ ಪ್ರಶ್ನೆ ಎನ್ನುವಂಥ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ಕಾಗ್ತದೆ. ಕನ್ನಡ ನಾನು ಗೋಕಾಕ್ ಚಳುವಳಿಯ ಸಂದರ್ಭದಲ್ಲಿ ನಾನು ಬೀದಿಗೆ ಇಳಿದವನು ಇನ್ನೂ ಹಾಗಿಲ್ಲ ಇದ್ದೀನಿ, ಬೀದಿಲಿದ್ದೀನಿ ಅಂತಲ್ಲ. ಕನ್ನಡ ನನಗೆ ಕನ್ನಡ ಅಷ್ಟೊಂದು ಖುಷಿ ಇದೆ. ಕೈ ಬಾಯಿ ಚೊಕ್ಕ ಇಟ್ಟುಕೊಂಡು ಕನ್ನಡದ ಕೆಲಸ ಮಾಡ್ತಾ ಇದ್ದೀನಿ. ಇದು ನಾನೊಬ್ಬ ಮಾಡಿದಂತಲ್ಲ, ಪ್ರಭಾಕರ್ ಶೆಟ್ಟರ್ ಇರ್ಬೋದು, ವೇದಿಕೆಯಲ್ಲಿರುವಂಥ ಶ್ರೀನಿವಾಸ ಭಂಡಾರ ಇರ್ಬೋದು, ಆಮೇಲೆ ನಮ್ಮ ಪುಂಡರೀಕ ಮರಾಠೆ, ಇದೇ ರೀತಿ ಬೇರೆ ಬೇರೆ ಅಧ್ಯಕ್ಷರುಗಳು, ನಮ್ಮ ಏಳು ತಾಲೂಕಿನ ಅಧ್ಯಕ್ಷರು ನಮಗೆ ಶ್ರಮವಹಿಸಿ ಕೊಟ್ಟಿರೋದ್ರಿಂದಾಗಿ ನನಗೆ ಈ ಈ ರೀತಿ ಕೆಲಸ ಮಾಡಲಿಕ್ಕಾಗಿದೆ. ಆದ್ದರಿಂದ ನಾನು ನಮ್ಮ ಮಾನ್ಯ ಶಾಸಕರಲ್ಲಿ ನಾನು ಕೈ ಮುಗಿದು ಪ್ರೀತಿಯಿಂದ ವಿನಯದಿಂದ ನಮ್ಮ ಇಡೀ ಉಡುಪಿ ಜಿಲ್ಲೆ ಎಲ್ಲರ ಪರವಾಗಿ ನನ್ನ ಆಶಯದ ನುಡಿ ಏನಂತ ಹೇಳಿದರೆ, ಕನ್ನಡ ಶಾಲೆಯನ್ನು ಉಳಿಸುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಇರಬೇಕು. ಸೊ ಗುರುಗಳೇ ನಮಸ್ತೆ. ನಮ್ಮ ಶಾಸಕರಿಗೆ ನಾನು ನಿಮಗೆ ನಮಸ್ಕಾರ ಮಾಡ್ತೀನಿ, ನೀವು ದಯವಿಟ್ಟು ಇದನ್ನು ವ್ಯಕ್ತಪಡಿಸಬೇಕು ಅಂತೇಳಿ, ಕನ್ನಡ ಶಾಲೆಯನ್ನು ಉಳಿಸುವ ನಿಟ್ಟಿನಲ್ಲಿ. ಯಾಕಂತ ಹೇಳಿದರೆ ಆಮೇಲೆ ಬೇಕಾದರೆ ಇರಲಿ, ಕನ್ನಡ ಶಾಲೆಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ನಾನು ನನ್ನ ಮೂವತ್ತು ಮೂವತ್ತು ವರ್ಷ, ಈಗ ನನಗೆ ಅರವತ್ತೈದು ವರ್ಷದ ಹುಡುಗ ನಾನು, ಈಗ ನನಗೆ ಅರವತ್ತಾರು ವರ್ಷ ಆದರೂ ನನಗೆ ಇಪ್ಪತ್ತಾರು ವರ್ಷದ ಚೈತನ್ಯ ಇದೆ. ಇನ್ನೊಂದಷ್ಟು ದಿವಸ ಒಂದು ಒಂದು ಅಷ್ಟು ದಿವಸ ಕನ್ನಡದ ಕೆಲ ಒಂದಷ್ಟು ದಿವಸ ಅಲ್ಲ, ಉಸಿರ ಕೊನೆವರೆಗೂ ಕೂಡ ನಾನು ಕನ್ನಡಕ್ಕೋಸ್ಕರವಾಗಿ ನನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದೇನೆ. ಮತ್ತು ನನ್ನ ಕೊನೆಯ ಮಾತು ಏನಂತ ಹೇಳಿದರೆ, ನನ್ನ ಮನೆಯವರಿಗೆ ಹೇಳಿದ್ದೇನೆ, ನಾನು ಸತ್ತರೆ ನನ್ನ ಹೆಣವನ್ನು ನೀವು ಸುಡಬೇಡಿ, ಬೇಕಾದರೆ ಧಾರ್ಮಿಕ ಕೆಲಸಕ್ಕೋಸ್ಕರ ಕಿರಿಬೇಡಲು ಕತ್ತರಿಸಿ ಉಳಿದನ್ನು ಕನ್ನಡ ಇದು ಆಸ್ಪತ್ರೆ ಕೊಡಿ ಅಂತ ಹೇಳಿದ್ದೇನೆ. ಹಾಗಾಗಿ ಈ ದೇಹವು ಕೂಡ ಅದು ಇದಕ್ಕೆ ಹೋಗಬೇಕಾಗಿದೆ. ಯಾವುದಕ್ಕಂತ ಹೇಳಿದರೆ ಕನ್ನಡ ಕೆಲಸಕ್ಕಾಗಿಯೇ ಹೋಗಬೇಕಾಗಿದೆ. ಇದು ಯಾಕೆ ಇಷ್ಟು ಮಾತು ಗುಡುಕ್ತಿದ್ದೀನಿ ಅಂತ ಹೇಳಿದರೆ, ನಮಗೆ ಸ್ಥಿತಿ ತುಂಬ ತುಂಬ ಖೇದಕರ ಆಗ್ತಾ ಇದೆ. ನಲಿಕಲಿ, ಇದು ಕೊನೆಯ ಮಾತು, ಸ್ವಕಲಿಕೆ, ಸ್ವವೇಗದ ಕಲಿಕೆ, ಸಂತಸದ ಕಲಿಕೆ, ಸಾಮರ್ಥ್ಯ ಆಧಾರಿತ ಕಲಿಕೆ, ಅದು ನಮ್ಮ ಶಿಕ್ಷಕರ ವೇದ ಮಂತ್ರ. ನಾವು ಇದನ್ನು ಪ್ರಯೋಗ ಮಾಡಲಿಕ್ಕೆ ತೊಂಬತ್ತ ಏ ಎಂಟರ ಇಸ್ವಿನಲ್ಲಿ ನಾವು ಒಂದಷ್ಟು ಜನ ಶಿಕ್ಷಕರು ಇಟ್ಟುಕೊಂಡು ನಾವು ಕೈಯಲ್ಲಿ ಬರೆದು ಒಂದು ಆಯಾಯ ಶಾಲೆ ಆಯಾಯ ಪ್ರದೇಶದ ಮಕ್ಕಳ ಮನೋಮಟ್ಟ ಹೇಗಿದೆ ಅಂತ ಗ ಗಮನಿಸಿಕೊಳ್ಳುತ್ತಾ ಒಂದು ನಲಿಕಲಿ ಬೋಧನೆ ಮಾಡಿದ್ರು. ಇಪ್ಪತ್ತು ವರ್ಷ ನಡೀತು, ಈಗ ಮುಂದಿನ ವರ್ಷ ಅದು ಬೇಡ ಅಂತ ಹೇಳ್ತಾರಂತೆ. ಬೋಧನೆ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಶಿಕ್ಷಕರಿಗೆ ಯಾವಾಗ ನಾವು ಸ್ವಾವಲಂಬ ಸ್ವತಂತ್ರತೆ ಕೊಡುತ್ತಾ ಇಲ್ಲವೋ ಅಲ್ಲೂ ನಾವು ನಿರೀಕ್ಷಿತವಾದಂಥ ಸಾಧನೆಯನ್ನು ಕಾಣಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದೇನಿರಲಿ, ನಲಿಕಲಿಯೂ ಕೂಡ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ಸಂತಸದಿಂದ ಕಲಿಯುವಂಥ ವಾತಾವರಣ ಆಗಬೇಕು. ನಮ್ಮ ಅಲ್ಲಿ ನಾಗೇಶ್ ಮೇಷ್ಟ್ರು ಇದ್ದಾರೆ, ಅವ್ರ ಶಾಲೆಯಲ್ಲಿ ನಲಿಕಲಿ ತುಂಬ ಚೆನ್ನಾಗಿ ಮಾಡಿದ್ದೀರಿ, ಒಂದು ಸ್ವಲ್ಪ ಚಪ್ಪಾಳೆ ತಟ್ಟಿ ಅಂಥ ಶಿಕ್ಷಕರು ಸಾವಿರ ಸಂಖ್ಯೆಯಲ್ಲಿ ಆಗಬೇಕು KARKALAದಲ್ಲಿ. ಆ ರೀತಿಯ ಬೋಧನೆ ಪ್ರಕ್ರಿಯೆ ನಿಲ್ಲಿಸೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿರೋಧಿಸ್ತೇನೆ ಅಂತ ಹೇಳ್ತಾ, ನನ್ನ ನನ್ನ ಗುಡುಗು ಇನ್ನೂ ಕಮ್ಮಿ ಆಗಲಿಲ್ಲ, ಸಂಜೆ ಮೇಲೆ ಗುಡುಗು ಇದೆ. ಆ ಗುಡುಗಿನ ಎರಡು ಅಂಶಗಳಲ್ಲಿ ಹೇಳಿದ್ದೀನಿ. ಒಟ್ಟಿನಲ್ಲಿ ಕನ್ನಡ ಕನ್ನಡ ಉಳಿಬೇಕು, ಬೆಳೆಬೇಕು, ನಾವೆಲ್ಲರೂ ಕನ್ನಡದ ಮನಸ್ಸಿನವರಾಗಬೇಕು ಅಂತ ಹೇಳ್ತಾ ಇಲ್ಲಿರುವಂಥ ಎಲ್ಲ ಪುಟಾಣಿ ದೇವರುಗಳಿಗೆ, ವೇದಿಕೆಯಲ್ಲಿರುವಂಥ ಹಿರಿಯರಿಗೆ ತಲೆಬಾಗಿ ನಮಿಸಿ ನಾನು ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ.